ಯಾಕೆ ನಾವು ಫಾಸ್ಟ್ ಲೈಫ್ ಕೇಳಿಲ್ಲ ಇವತ್ತು, ಇದೇ ಲೈಫಲ್ಲೇ ಕೇಳಿ ಏನಾಗಿದೆ ಅಂತ ಕೇಳಿದ್ವಿ. ಸೊ ಹಾಗಾಗಿ ಎಲ್ಲರೂ ಎಚ್ಚರ ಸ್ಥಿತಿಗೆ ಬನ್ನಿ ಒಂದ್ಸಾರಿ, ಎಲ್ಲ ವಿಡಿಯೋ ಆನ್ ಮಾಡ್ಕೊಳ್ಳಿ, ಎಲ್ಲರೂ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಒಂದ್ ಕಡೆಯಿಂದ ಶೇರ್ ಮಾಡ್ಕೊಳ್ತಾ ಬನ್ನಿ. ಅಷ್ಟೇ ಮಾತಾಡಿ.
ಆ ಮಾಸ್ಟರ್, ನಾನು ನಿನ್ನಿದ್ ಶೇರ್ ಮಾಡ್ಕೋತೀನ್ರಿ. ಇವತ್ ನಾನ್ ಸ್ವಲ್ಪ ಹೊರಗೆ ಹೋಗಿದ್ದೆ, ಅದ ಆಗ್ಲಿಲ್ಲ. ಆ, ನಿನ್ನೆ ನನ್ಗ ಅಂದ್ರ ನೀವ್ ಬಂದ್ರಿ ಸರ್ ಆ ಆ ಇದ್ರೊಳಗ ಆ ಆ ಇದು ಅದ್ ಇಶ್ವಿ ಅದ್ ಏನು ಗೊತ್ತಾಗ್ಲಿಲ್ಲ ನನ್ಗ.
ಹ್ಮ್
ಅವಾಗ ನೀವು ಲೇಡೀಸ್ ಆಗಿದ್ರಿ, ಒಂದ್ ಇಪ್ಪತ್ ಇಪ್ಪತ್ತೆರಡು ವರ್ಷದ ಆ ನನಗ್ ಗೆಳತಿ ಆಗಿದ್ರಿ. ಆ ಗೆಳತಿ ಆದಾಗ ಆ ಜೋಕಾಲಿ ಆಡ್ತಾ ಇದ್ವಿ, ಜೋಕಾಲಿ ಆಡ್ತಿದ್ವಿ.
ಹ್ಮ್
ಅದು ನಿಮ್ ಡ್ರೆಸ್ ಕಲರ್ ಕೂಡ ಗ್ರೀನ್, ಎರಡ್ ಜಡೆ ಹಾಕೊಂಡಿದ್ದು, ಗ್ರೀನ್ ಕಲರ್ ರಿಬ್ಬನ್ ಕಟ್ಕೊಂಡಿದ್ದು, ಲಂಗ ಡೋಣಿ ಹಾಕೊಂಡಿದ್ದು, ಆ ಆ ತರ ಎಲ್ಲ ಇತ್ತು ಮಾಸ್ಟರ್. ಆ ನಾನು ಕೂಡ ಫ್ರೆಂಡ್ ಆಗಿದ್ದೆ. ನೀವು ಒಂದ್ ಎರಡು ವರ್ಷ ನನ್ಗೆ ಏಜ್ ಒಳಗ್ ದೊಡ್ಡೋರಾಗಿದ್ರಿ. ನಾನು ಬಿದ್ದೆ, ಹ್ಮ್ ಬಿದ್ದೆ. ನನ್ಗ ಎಲ್ಲ ನಾ ಎಲ್ಲೆಲ್ಲಿ ಹೋದ್ರು ಕೂಡ ನನಗ್ ಕಾಳಜಿಯಿಂದ ನನ್ಗ ಆ ಎತ್ ಕಾಳಜಿ ಮಾಡೋದಾಗಿರ್ಬೋದು, ಆ ರೀತಿಯಾಗಿ ಒಂದ್ಸತ ತೋರಿಸ್ತು ಮಾಸ್ಟರ್. ಅದು ಆದ ನಂತರ ಇನ್ನೊಂದ್ ಜನ್ಮದಲ್ಲಿ ಆ ನೀವು ಅನ್ನ ದೋಸೆ ನಡೆಸ್ತಿದ್ರಿ ಒಂದ್ ಮಠದಲ್ಲಿ. ಅಲ್ಲಿ ನಾನು ಸೇವಕಳಾಗಿ ಕೆಲಸ ಮಾಡ್ತಾ ಇದ್ದೆ. ತರಕಾರಿ ಕಟ್ ಮಾಡೋದಾಗಿರ್ಬೋದು, ಅದು ಆಗಿರ್ಬೋದು, ಈ ರೀತಿಯಲ್ಲಿ ಆ ಒಂದು ಆ ಮಠದಲ್ಲಿ ಈ ರೀತಿಯಾಗಿ ನಾನ್ ಮಾಡ್ತಾ ಇದ್ದೆ. ಆ ಮಠದ ಜವಾಬ್ದಾರಿ ಎಲ್ಲ ನೀವೇ ನಿಭಾಯಿಸ್ತಾ ಇದ್ರಿ. ಆ ತರದ್ ನನ್ಗ ತೋರಿಸ್ತು ಮಾಸ್ಟರ್. ಆನಂತರ ಆ, ನೀವು ದೇವ್ರನ್ನ ಕರೀರೋ ಏನೋ ಅಂದ್ರಿ, ನನ್ಗದ ಅವ ಆವಾಗ ವೀರಭದ್ರೇಶ್ವರ ಸ್ವಾಮಿ ಬಂದ್ರು. ಆ ಅದು ಆದ ನೆಕ್ಸ್ಟ್ ಮೇಲೆ ಹ್ಮ್ ಗುರುಗಳಿಂದ ಆಶೀರ್ವಾದ ಏನೋ ಅಂದ್ರಿ ನೀವು. ಅದ್ ಅವಾಗ ಪತ್ರೀಜಿ ಗುರುಗಳು ಬಂದ್ರು. ಆ ನಂತರ ನೀವ್ ಬಂದ್ರಿ. ನೀವು ತಲೆ ಮೇಲೆ ನಂಗ್ ಹಿಂಗ್ ಕೈ ಇಟ್ಟು ಇದನ್ ಮಾಡ್ದಂಗ ಆಯ್ತು. ಫುಲ್ ಬಾಡಿಯಲ್ಲಿ ಒಂದ್ ವೈಟ್ ಬೆಳಕು, ಹ್ಮ್ ಅದಾದ ಆ ತರ ಎನರ್ಜಿ ಸ್ಲೋ ಸಾವಕಾಶವಾಗಿ ಹರಿತಾ ಬಂತು ನನ್ ಬಾಡಿ ಫುಲ್. ಅದ ಹರಿದ್ಮೇಲೆ ಆನಂತರ ಅದೆಲ್ಲ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬಾಡಿ ಫುಲ್ ಅಂದ್ರೆ ಫುಲ್ ಕೂಲ್ ಗಾಳಿಯಲ್ಲಿ ತೇಲ್ದಾಡಂಗಾಯ್ತು. ಆ ರೀತಿ ಎಕ್ಸ್ಪೀರಿಯನ್ಸ್ ಆಯ್ತು.
ಹ್ಮ್
ಮತ್ತ ನೆಕ್ಸ್ಟ್ ಏನಾಯ್ತಂದ್ರ ಆ ನಿಮ್ ಬಾಡಿ ಮನುಷ್ಯನ್ ರೂಪ ಇದೆ, ಆ ಇಲ್ಲಿ ಹಾವ್ ಕಾಣ್ತಾ ಇತ್ತು. ಆ ಹಾವಿನ ಮೇಲೆ ಒಂದು ಮುತ್ತು ಕಾಣಿಸ್ತಾ ಇತ್ತು, ಅದು ಫುಲ್ ಬ್ರೈಟ್ ಆಗಿ ಹೊಳಿತಾ ಇತ್ತು. ಆ ಆ ರೀತಿಯಾಗಿ ನೀವು ನನಗ ನಿನ್ನೆ ನಿನ್ನೆ ಇದ್ರೊಳಗ ಆ ರೀತಿಯಾಗಿ ನನ್ಗ ಅನುಭೋಗ ಆಯ್ತು ಸರ್.
Very good,
ಹಾ ಸರ್, thank you sir.
ಚೆನ್ನಾಗಿದೆ. ಹ್ಮ್
ಹಾ ಸರ್.
ಓಕೆ ಮಾಸ್ಟರ್ಸ್, ಬೇರೆ ಮ್ಯೂಟ್ ಆಗಿದೆ ನೋಡಿ.
ಆದ್ರೂ.
ಹ್ಮ್.
Okay sir, ಅದು ನನ್ಗೆ ತೋರಿಸ್ತಿದಲ್ಲ, ಅದು ಫುಲ್ ಜನ್ಮ ನನ್ಗೆ ಕರೆಕ್ಟ್ ಆಗಿ ಫುಲ್ಫಿಲ್ ಆಗಿ ನೋಡ್ಕೊಳಕ್ ಆಗ್ ಆಗ್ತಾ ಇಲ್ಲ. ಬರೀ ಅರ್ಧ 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 ಶಾರ್ಟ್ ಶಾರ್ಟ್ ಬರ್ತಾ ಇದೆ ಸರ್.
ಡೈಲಿ ಪ್ರಯತ್ನ ಮಾಡಿ, ಹಾ ಗೊತ್ತಾಗ್ತದೆ. ಹ್ಮ್
ಹಾ, ಓಕೆ ಸರ್.
ಅದೇ ಒನ್ ಟು ಒನ್ ಆದ್ರೆ ಗೊತ್ತಾಗ್ತದೆ ಅದೆಲ್ಲ. ನಾವು ಏನ್ ಹ್ಮ್, ಅದರ ಒಳಗೆ ಹೊಕ್ಕು ಹೊಕ್ಕು ಹೋಗಿ ಫುಲ್ ಆ ಜನ್ಮದಲ್ಲಿ ಏನಾಯ್ತು ಅಂತ ನೋಡ್ಬೋದು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಆದ್ರೆ ನನ್ ಫ್ಯಾಮಿಲಿಯವರು ನನ್ಗ ಅವಾಗಿನ ಜನ್ಮದಾಗ ಯಾರಿದ್ರು ಏನಂತ ನೋಡ್ಕೊಳ್ಳ, ಅದು ಯಾರು ನನ್ ಫ್ಯಾಮಿಲಿಯವ್ರು ಯಾರು ಇನ್ನೂ ಕನೆಕ್ಟ್ ಆಗ್ಲಿಲ್ಲ ಸರ್.
ಮಾಡ್ಸೋಣ ಬಿಡಿ ಯಾವಾಗಾದ್ರೂ. ಹ್ಮ್
ಹಾ, okay sir, thank you.
Okay okay masters, ಬೇರೆ ಯಾರಾದ್ರೂ ಇವತ್ತಿಂದ ಎಕ್ಸ್ಪೀರಿಯನ್ಸ್ ಇದ್ರೆ ಶೇರ್ ಮಾಡಿ. ಏನು ನಿಮಗೆ ಆ ಬಾಲ್ಯದಲ್ಲಿ ಯಾವ ಘಟನೆಗಳು ನೆನಪಿಗೆ ಬಂದವು? ಏಕೆಂದ್ರೆ ಅದು ನಿಮ್ಮ ಇವತ್ತಿನ ಲೈಫಿನ ಮೇಲೆ ಇನ್ಫ್ಲೂಯೆನ್ಸ್ ಆಗಿರುವಂತಹ ಘಟನೆಗಳಾಗಿರ್ತದೆ. ನಿಮ್ಮ ಜೀವನದಲ್ಲಿ ನಡೆದ ಈ ಲೈಫಲ್ಲಿ ನಡೆ ಬರೀ ಫಾಸ್ಟ್ ಲೈಫ್ ಅಂದ್ರೆ, ಪಾಸ್ಟ್ ಅಂದ್ರೆ ಹಿಂದೆ ನಡೆದದ್ದು ಅಂತ ಅಲ್ವಾ? ಅದು ಹಿಂದಿನ ಜನ್ಮನೂ ಆಗ್ಬೋದು ಅಥವಾ ಈ ಜನ್ಮ. ಅದು ಅಷ್ಟೇ ಮಾತ್ರ ಅಲ್ಲ, ಗರ್ಭ ತಾಯಿಯ ಗರ್ಭದಲ್ಲಿ ನಡೆದ ಕೆಲವು ಘಟನೆಗಳು ಕೂಡ ನಮ್ಮ ಈ ಜನ್ಮದಲ್ಲಿ ಪೂರ್ತಿ ಅದು ಡಿಸ್ಟರ್ಬ್ ಮಾಡಿರ್ತದೆ, ಮಾಡುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ಅಂದ್ರೆ ತಾಯಿ ಗರ್ಭದಲ್ಲಿದ್ದಾಗ ತಾಯಿ ಏನ್ ಮಾಡಿದ್ಲು, ಅವಳು ಮಾಡಿದಂತಹ ಆ ಒಂದು ಮಾನಸಿಕ ಮತ್ತು ದೈಹಿಕ ಆ ಇದೇನಿದೆ ಚಟುವಟಿಕೆಗಳು, ಅದು ಆ ಮಗುವಿನ ಮೇಲೂ ಕೂಡ ಪ್ರಭಾವ ಬೀರಿರ್ತದೆ. ಏಕೆಂದ್ರೆ ಅದು ಇಬ್ರು ಒಂದೇ ಆಗಿರ್ತಾರೆ ಅವಾಗ. ಹಾಗಾಗಿ ಆ ಒಂದು ಟೈಮ್ ಕೂಡ ಅದು ಬಹಳ ಸೆನ್ಸಿಟಿವ್ ಪ್ಲೇ ಟೈಮ್ ಆಗಿರ್ತದೆ. ಮತ್ತೆ ಆ ಸಣ್ಣ ಹುಡುಗ ಇದ್ದಾಗಿಂದ ಆ ಬೆಳೆದು ಬರುವ ದಾರಿ ಏನಿದೆ ಅದು ಅವರ ಮೈಂಡ್ ಸೆಟ್ಟು ಮತ್ತೆ ಮನಸ್ಥಿತಿ ಎಲ್ಲವನ್ನ ಚೇಂಜ್ ಮಾಡಿರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ನಾವು ಅಂದ್ರೆ ನಾವು ಅದನ್ನ ಏನ್ ಹೇಳ್ತೀವಿ ವಿಜ್ಞಾನದಲ್ಲಿ ಸೈಕಾಲಜಿಕಲ್ ಡಿಸಾರ್ಡರ್ ಅಂತಾರೆ ಅದು. ಇದ್ರ ಮೇಲೆ ಈ ಒಂದು ಥಿಯರಿ ಮೇಲೆ ತುಂಬಾ ಸಿನಿಮಾಗಳು ಕೂಡ ಬಂದಿದ್ದಾವೆ. ಅದು ಸತ್ಯ ಕೂಡ ಹೌದು. ಅದನ್ನೇ ನಾವು ಶಾಸ್ತ್ರೀಯವಾಗಿ ಸಂಸ್ಕಾರ ಅಂತೀವಿ. ಹ್ಮ್ ಹಾಗೆ ಓಕೆ ಮಾಸ್ಟರ್ಸ್, ಯಾರಿಗೂ ಅನುಭವಗಳಾಗಿಲ್ಲ ಅನ್ಸುತ್ತೆ. ನಾವು ಆ ಎಲ್ಲರೂ ವಾಟರ್ ನೀರನ್ನ ರೆಡಿ ಮಾಡ್ಕೊಳ್ಳಿ. ನಾವು ಸಂಕಲ್ಪ ಮಾಡಿ ಧ್ಯಾನವನ್ನ ಶುರು ಮಾಡೋಣ. ಹಾ, ವಿಜಯ ಮಾಸ್ಟರ್ ಮಾತಾಡ್ತಾರೆ, ಮಾತಾಡಿ. ಎಲ್ಲ ಹೋಗ್ಬಿಟ್ಟಿದ್ರಲ್ಲ ಮೇಡಮ್,
ನಮಸ್ತೆ ಸರ್.
ಎಲ್ಲ ವಿಡಿಯೋ ಆನ್ ಮಾಡ್ಕೊಳ್ಳಿ ಮಾಸ್ಟರ್, ಹೇಳಿ.
ಸರ್, ನಾನು ನಿಜವಾಗ್ಲೂ ನಿದ್ದೆ ಮಾಡಿರಲ್ಲ, ಆದ್ರೆ ನನ್ಗೆ ಮಧ್ಯ ಮಧ್ಯದಲ್ಲಿ ಗೊತ್ತೇ ಆಗಲ್ಲ ಏನಾಗಿರುತ್ತೆ ಅಂತ ಗೊತ್ತಿಲ್ಲ ನನಗೆ.
ಹ್ಮ್
ಯಾಕೆ ಸರ್ ಹಂಗೆ?
ಅದೇ ಅವೆಲ್ಲ ಸ್ಥಿತಿಗಳು, ಥೀಟಾ ಬೀಟಾ ಸ್ಥಿತಿ,
ಇವಾಗ ಹ್ಮ್
ಥೀಟಾ ಸ್ಥಿತಿಯಲ್ಲಿ ಆಳವಾಗಿರ್ತೀರಿ, ಆದ್ರೆ ನಿಮಗೆ ಅವೇರ್ನೆಸ್ ಏನ್ ನಡೀತಾ ಇದೆ ಹೊರಗೆ ಅನ್ನೋದು ಅರಿವಿರ್ತದೆ, ಆಯ್ತಾ? ಅದನ್ನು ದಾಟಿದ್ರಿ ಅಂದ್ರೆ ಏನಿಲ್ಲ, ಅದನ್ನ ಯೋಗ ನಿದ್ರೆ ಅನ್ನೋದು. ಅಂದ್ರೆ ಅದು ಜಸ್ಟ್ ಬಾರ್ಡರ್ ಅಲ್ಲಿ ಎರಡು ಎರಡು ಕಡೆ ಒಯ್ದಾಡ್ತಾ ಇರ್ತದೆ.
ಸರ್, ಇವಾಗ ದೀಪ ಅದು ಹೇಳ್ತಿರ್ತೀರಲ್ಲ ಒಂದೊಂದ್ಸತಿ, ಅವಾಗ್ಲೂ ಹಂಗ್ ಅವಾಗ್ಲೂನು ಒಂದೊಂದ್ಸತಿ ಹಂಗೆ ಆಗಿರುತ್ತೆ ನನ್ಗೆ. ಅಂದ್ರೆ ನಿದ್ದೆ ಅಂದ್ರೆ ಹಿಂಗ್ ಹಿಂಗ್ ಮಾಡೋದು ಅದಾದ್ರೂ ಗೊತ್ತಾಗುತ್ತಲ್ಲ, ನಿದ್ದೆನೂ ಮಾಡಿರಲ್ಲ ನಾನು.
ಇರ್ಲಿ, ಒಳ್ಳೇದೇ.
ಅದು ನನಗೆ ಗೊತ್ತೇ ಇರಲ್ಲ ಸರ್, ಮತ್ತೆ ಎಲ್ಲಿಗೆ ಹೋಗಿರ್ತೀನೋ ಗೊತ್ತಿಲ್ಲ, ನಾನು ಏನು ಗೊತ್ತಿಲ್ಲ, ಆಮೇಲೆ ಬಂದಿರ್ತೀನಿ.
ಇವತ್ತು ಹೇಗೆ ಏನಾಯ್ತು ಎಕ್ಸ್ಪೀರಿಯನ್ಸ್ ಹೇಳಿ?
ಸರ್ ಇವತ್ತು ಸ್ವಲ್ಪನೇ ಆಗಿದ್ದು, ಆಮೇಲೆ ಏನು ಗೊತ್ತೇ ಆಗಿಲ್ಲ ನನಗೆ. ಹ್ಮ್ ಪುಟ್ಟ ಹುಡ್ಗಿ ಸರ್, ನೀವು ಐದಾರು ವರ್ಷ ಅಂದ್ರಲ್ಲ, ಅಷ್ಟೂನು ಇಲ್ಲ, ಇನ್ನ ಚಿಕ್ಕ ಹುಡ್ಗಿನೇ, ಮೂರು ಆತರ ಅಷ್ಟು ಹುಡ್ಗಿ ಇದೆ.
ಹ್ಮ್ ನೋಡ್ರಿ.
ಅಲ್ ಅಲ್ಲಿ ಕಾಣಿಸ್ತು.
ಹ್ಮ್
ಅಲ್ಲಿಂದ ಹಂಗೆ ಸ್ವಲ್ಪ ದೊಡ್ಡ ಹುಡ್ಗಿ ಆದೆ, ಆ ಹೋಗ್ತಾ ಇದ್ದೆ ಅಷ್ಟೇ, ಆಮೇಲೆ ಏನು ಕಾಣಿಸಿಲ್ಲ.
ಹ್ಮ್
ಹಂಗೆ ನಿನ್ನೆನೂ ಹಂಗೆ ಆಯ್ತು ಸರ್. ನಿನ್ನೆ ಒಂದು ಮಾಸ್ಟರ್ ಆಗಿದ್ದೀನಿ ನಾನು, ಹುಡುಗಿ ಜೆಂಟ್ಸ್, ಒಂದ್ ಸ್ವಲ್ಪ ಅಷ್ಟೇ, ಆಮೇಲೆ ಕಾಣಿಸೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಗೊತ್ತಾಗ್ತಿಲ್ಲ. ಇವಾಗ ನೋಡಿ, ನಾನು ನಿದ್ದೆ ಮಾಡಿಲ್ಲ, ಫ್ರೆಶ್ ಆಗೇ ಇದ್ದೀನಿ, ಆದ್ರೆ ನನ್ಗೆ ಏನೂ ಗೊತ್ತಾಗಿಲ್ಲ. ಇಲ್ಲಿರೋದು ಗೊತ್ತಿಲ್ಲ, ಹೋಗಿರೋದು ಗೊತ್ತಿಲ್ಲ, ಏನಿಲ್ಲ, ಆ ರೀತಿ ಆಗ್ತಿದೆ ಈ ನಡುವೆ. ಡೀಪ್ ಹೋಗ್ಬಿಟ್ಟಿರ್ತೀನ, ಅದೇನೋ ಗೊತ್ತಾಗ್ತಿಲ್ಲ ನನ್ಗೆ.
ಓಕೆ, ಅದೇ ಜಾಸ್ತಿ ನೀವು ದಿನಪೂರ್ತಿ ಸುಸ್ತಾಗಿದ್ರೆ, ಸ್ಟ್ರಗಲ್ ಆಗಿದ್ರೆ, ದೇಹ ತುಂಬಾ ದಣಿವಿದ್ರೆ ಆ ಧ್ಯಾನ ಕೂತ ತಕ್ಷಣ ಯೋಗ ನಿದ್ರೆಗೆ ಜಾರೋ ಸಾಧ್ಯತೆ ಜಾಸ್ತಿ ಇರ್ತದೆ. ದೇಹಕ್ಕೆ ಆಯಾಸ ಆಗಿರ್ತದಲ್ವಾ, ಹಾ ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಸ್ಟ್ರೆಸ್ ಆಗದೆ ಇರ್ಲಿಕ್ಕಾಗಲ್ಲ, ಸುಸ್ತಾಗದೆ ಇರಕ್ಕಾಗಲ್ಲ, ಕೆಲಸ ಮಾಡದೆ ಏನ್ ಇರಕ್ಕಾಗಲ್ಲ. ಈ ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ ಪಾಡಿಗೆ ಒಂದು ಸಮಯ ಸಿಕ್ಕಾಗ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಧ್ಯಾನ ಮಾಡಿ ಅದರಲ್ಲೇ ಒಂದು ಯೋಗ ನಿದ್ರೆ ಏನೋ ಮುಗಿಸ್ಕೊಂಡಿದ್ವಿ. ಅವಾಗ ಏನಾಗ್ತದೆ, ಆ ದಿನದ ಆಯಾಸದ ಸುಸ್ತೇನಿದೆ ಅದು ಕ್ಲಿಯರ್ ಆಗಿರುತ್ತೆ. ಅಥವಾ ಒಳ್ಳೆ ಸ್ನಾನ ಮಾಡಬೇಕು, ಪ್ರತಿನಿತ್ಯ ಸ್ನಾನ ಮಾಡೋ ಅಂದ್ರೆ ಸ್ನಾನ ಮಾಡ್ತಾರೆ ಟೂ ಟೈಮ್ಸ್. ಅಂದ್ರೆ ಸಂಜೆ ನಿಮ್ದೆಲ್ಲ ಕೆಲಸ ಮುಗಿಸಿ ಮನೆಗೆ ಬರ್ತೀರಲ್ವ, ನೀವು ಬೆಳಗ್ಗೆ ಸ್ನಾನ ಮಾಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಹೊರಗಡೆ ದಿನಪೂರ್ತಿ ಸುತ್ತಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ ಬರ್ತೀರಲ್ವ, ಸೊ ಅವಾಗಂತೂ ಕಡ್ಡಾಯವಾಗಿ ಸ್ನಾನ ಮಾಡಲೇಬೇಕು. ಕಡ್ಡಾಯವಾಗಿ ನೀವು ಸ್ನಾನ ಮಾಡುವ ಅಭ್ಯಾಸವನ್ನ ಇಟ್ಕೊಳ್ಳೇಬೇಕು.
ಹ್ಮ್.
ಇಲ್ಲ ಏನಾಗ್ತದೆ, ನಿಮಗೆ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಬರ್ತದೆ. ನಿಮಗೆ ಮಾತ್ರ ಅಲ್ಲ, ನಿಮ್ಮ ಇಡೀ ಫ್ಯಾಮಿಲಿಯಲ್ಲಿ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಇರುತ್ತೆ.
ರಿಲೇಶನ್ಶಿಪ್ಗಳು ಚೆನ್ನಾಗಿರಲ್ಲ, ಅವ್ರು ನೋಡಿದ್ರೆ ಸಿಟ್ಟು ಬರ್ತದೆ. ಉದಾಹರಣೆಗೆ ಈಗ ನಿಮ್ಮ ಯಾರೋ ನಿಮ್ಮ ಮನೆ ಯಜಮಾನ್ರೆ ಅಂತ ತಿಳ್ಕೊಳ್ಳಿ, ಗಂಡು ಮಕ್ಕಳೇ ಆಯ್ತಾ, ಬೆಳಗ್ಗೆ ಎದ್ದು ಹೋಗಿದ್ದಾರೆ ಏನೋ ಕೆಲಸಕ್ಕೆ, ಕೆಲಸದ ಮೇಲೆ ರಾತ್ರಿ ದಿನ ಪೂರ್ತಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ರು ಅಲ್ವಾ. ಅವರಿಗೆ ಮನೆಗೆ ಬಂದ್ರೆ ಏನೋ ಒಂದಿಷ್ಟು ಜಾಗ ಸಿಕ್ಕರೆ ಸಾಕು ಅನ್ನೋಷ್ಟು ಸುಸ್ತಾಗಿ ಬಂದಿರ್ತಾರೆ. ಬಂದ ಕೂಡಲೇ ಏನ್ ಮಾಡ್ತಾರೆ, ಶೂ ಬಿಸ್ ಶೂನೋ ಸ್ಲಿಪ್ಪರೋ ತೆಗೆದು ಬ್ಯಾಗ್ ಬಿಸಾಕಿ ಬಟ್ಟೆ ತೆಗೆದು ಹಾ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಬಂದು ಹಾಗೆ ಕುತ್ಕೊಂಡು ಬಿಡ್ತಾರೆ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಆ ಶೂಸ್ ಅನ್ನ ಯಾವತ್ತೂ ನಾವು ಮನೆಯ ಹೊರಾಂಗಣದಲ್ಲೇ ಇಡಬೇಕು ಹೊರತು ಒಳಗಡೆವರೆಗೂ ತರಬಾರ್ದು. ಒಳಗಡೆ ಅಂದ್ರೆ ಕೆಲವರು ಆ ಶೂಸ್ ಇಡ್ಲಿಕ್ಕೂ ಕೂಡ ಮನೆ ಒಳಗಡೆನೆ ಒಂದ್ ಸ್ವಲ್ಪ ಪ್ಲೇಸ್ ಮಾಡಿರ್ತಾರೆ, ಹಾಗೂ ಮಾಡಬಾರ್ದು. ಅದು ಹೊರಗೆ ಇರ್ಬೇಕು. ಯಾಕೆಂದ್ರೆ ನಮ್ಮ ನೆ ಎಲ್ಲ ನೆಗೆಟಿವ್ಸ್ ನೆಗೆಟಿವಿಟಿಯನ್ನ ತಗೊಂಡು ಬರೋದೇ ಸ್ಲಿಪ್ಪರ್ಗಳು. ಹೊರಗಡೆ ಹೋಗುವಾಗ ಸ್ಲಿಪ್ಪರ್ ಇಲ್ಲದೆ ಯಾರು ಹೋಗ್ಬಾರ್ದು, ಅರ್ಥ ಆಯ್ತಲ್ಲ. ಬರಿಗಾಲಲ್ಲಿ ಹೊರಗಡೆ ಹೋಗ್ಬಾರ್ದು, ಮನೆ ಒಳಗೆ ಬರಿಗಾಲಲ್ಲೇ ಓಡಾಡ್ಬೇಕು. ಮನೆ ಒಳಗೂ ಸ್ಲಿಪ್ಪರ್ ಹಾಕಿ ಓಡಾಡುವ ಮಹಾತ್ಮರಿದ್ದಾರೆ. ಆ ಅಂದ್ರೆ ಮನೆ ಒಳಗಿನ ಸ್ಲಿಪ್ಪರ್ ಬೇರೆ ಬೇರೆ ಸ್ಲಿಪ್ಪರ್ಸ್ ಇರ್ತವೆ, ಆಯ್ತಾ. ಹಾ, ಆಮೇಲೆ ಹೊರಗಡೆ ಸ್ಲಿಪ್ಪರ್ ಇಲ್ಲದೆ ಓಡಾಡಬಾರ್ದು, ಮನೆ ಒಳಗೆ ಸ್ಲಿಪ್ಪರ್ ಎಲ್ಲ ಹಾಕಿ ಓಡಾಡಬಾರ್ದು, ಅರ್ಥ ಆಯ್ತಲ್ಲ.
ಹಾ.
ಮನೆಗೆ ಬಂದ ಕೂಡ್ಲೇನೆ ಹೆಂಗಿದ್ರು ಬಾತ್ರೂಮಿಗೆ ಹೋಗೇ ಹೋಗ್ತಾರೆ, ಹೋಗ್ಲಿಕ್ಕೆ ತಕ್ಷಣ ಸ್ನಾನ ಮಾಡಿಬಿಡ್ಬೇಕು. ಸ್ನಾನ ಮಾಡುವ ಅಭ್ಯಾಸ ಮನೆಯಿಂದ ಹೊರಗೆ ಹೋಗಿ ಮನೆಗೆ ಬಂದ ಕೂಡಲೇ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಸಂಪೂರ್ಣ ಆಹಾರ ಅನ್ನೋದು ಕ್ಲೀನ್ ಆಗ್ತದೆ, ಕ್ಲೆನ್ಸ್ ಆಗ್ತದೆ. ಇಲ್ಲ ಅಂದ್ರೆ, ಮಾಡ್ಲಿಲ್ಲ ಅಂದ್ರೆ ಏನಾಗ್ತದೆ, ಮಾಡ್ಲಿಲ್ಲ ಅಂದ್ರೆ ನಮ್ಮ ನಮ್ಮ ಆಹಾರ ಏನಿರ್ತದೆ ಅಥವಾ ಎಥಿರಿಕ್ ಬಾಡಿ, ಅದು ಹೊರಗಡೆ ಎಲ್ಲ ಸುತ್ತಾಡಿದಾಗ ಎಲ್ಲ ಎಷ್ಟೊಂದು ಜನ ಅವರ ಸಂಪರ್ಕ ನಮಗಾಗಿರ್ತದೆ. ಅವ್ರದ್ದು ಎಮೋಷನ್ಸ್, ಅವರ ಫೀಲಿಂಗ್ಸು, ಅವರ ಒಂದು ನೆಗೆಟಿವ್ ಮನಸ್ಥಿತಿಗಳು ಅವೆಲ್ಲ ನಮಗೆ ಅಟ್ರಾಕ್ಟ್ ಆಗಿರ್ತದೆ. ಅದೇ ನಮಗೆ ಡಿಸ್ಟರ್ಬೆನ್ಸ್ ಮಾಡೋದು. ಅರ್ಧ ಮನುಷ್ಯ ಕೆಲಸ ಮಾಡಿ ಸುಸ್ತಾಗ್ತಾ ಇರೋಲ್ಲ, ಆ ಥರದ ಎಲ್ಲ ನೆಗೆಟಿವ್ ಥಾಟ್ಸು ಮತ್ತೆ ನಮ್ಮ ಆಹಾರ ಪೊಲ್ಯೂಟ್ ಆಗಿ ಏನಿರ್ತದಲ್ವಾ, ಕಲುಷಿತ, ಅದರಿಂದನೇ ಮನುಷ್ಯ ಸುಸ್ತಾಗೋದು. ಮತ್ತೆ ಸಾಕೋ ಸಾಕು ಸುಸ್ತಾಗಿ ಸ್ಟ್ರೆಸ್ ಆಗಿ ನೆಲ ಸಿಕ್ಕರೆ ಸಾಕು, ಕೊನೆಗೆ ಊಟ ಮಾಡೋಕ್ಕೂ ಆಗದೆ ಇರೋ ಕಾರಣ ಏನು ಅಂತಂದ್ರೆ ಹೊರಗಡೆಯ ನೆಗೆಟಿವ್ ಶಕ್ತಿಗಳನ್ನ ಅವ್ರು ಜಾಸ್ತಿ ಅಟ್ರಾಕ್ಟ್ ಮಾಡಿರ್ತಾರೆ. ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದ್ರೆ ಸ್ನಾನ ಮಾಡೋದು. ತಲೆಯಿಂದ ನೀರು ಹಾಕೊಂಡ್ರೆ ನೋಡಿ, ಇದನ್ನು ನೀವು ಫೀಲ್ ಮಾಡಿ, ಒಂದು ಸಾರಿ ಸ್ನಾನ ಮಾಡಿ ನಿಮಗೆ ಎಷ್ಟು ಫ್ರೆಶ್ನೆಸ್ ಫೀಲ್ ಆಗುತ್ತೆ ಅಲ್ವಾ. ಆ ಅಂದ್ರೆ ಖುಷಿ ಆಗ್ತದೆ, ಮನಸ್ಸು ಹಗೂರ ಆದಂಗೆ ಆಗ್ತದೆ, ದೇಹ ಹಸು ಹಗೂರ ಆಗ್ತದೆ. ಆ ಏನೋ ಒಂದು ಅದರಲ್ಲೂ ಒಳ್ಳೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಬಿಟ್ರಂತೂ ಇನ್ನೂ ಖುಷಿ ಆಗ್ತದೆ. ಅವಾಗೇನಾಗ್ತದೆ, ಒಂದು ವೇಳೆ ನೀವು ಮಾಡಿಲ್ಲ ಅಂತಂದ್ರೆ ಆ ನೆಗೆಟಿವ್ ನಿಮ್ಮ ಆಹಾರ ಏನಿದೆ ಎಲ್ಲ ಮನೆಯಲ್ಲಿ ಇದ್ದವರೆಲ್ಲರಿಗೂ ಡಿಸ್ಟರ್ಬ್ ಆಗ್ತದೆ.
ಅವಾಗ ಏನಾಗ್ತದೆ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಸಿಟ್ಟು ಬರ್ತದೆ, ಕೋಪ ಬರ್ತದೆ, ಜಗಳ ಆಗ್ತದೆ, ಜೋರ್ ಜೋರ್ ಮಾತುಗಳಾಗ್ತದೆ. ಅದರಲ್ಲೂ ಉದಾಹರಣೆಗೆ ನಿಮ್ಮ ಯಜಮಾನರು ಯಾರು ಆ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರ್ತಾರೆ ಅಂತ ತಿಳ್ಕೊಳ್ಳಿ. ನೀವು ಧ್ಯಾನ ಮಾಡೋ ಅಭ್ಯಾಸ ನಿಮ್ಗಿರ್ತದೆ, ಆಯ್ತಾ? ಅವಾಗ ಏನಾಗ್ತದೆ, ನಿಮಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಆಗ್ತದೆ. ಅದು ಯಾರು ಧ್ಯಾನ ಮಾಡೋರು ಇರ್ತಾರೆ ಅವರಿಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಆಗ್ತದೆ. ಅವ ಅವಾಗ ಅವ್ರ ಮೇಲೆ ಸುಮ್ಮನೆ ರೇಗಾಡೋದು, ಜೋರ್ ಜೋರ್ ಕೆಲ ಮಾತಾಡೋದು, ಆಮೇಲೆ ಅಲ್ಲಿ ಸುಮ್ಮನೆ ಆ ವಾದಗಳು ನಡೀತದೆ, ನಿಮಗೂ ಡಿಸ್ಟರ್ಬೆನ್ಸ್ ಆಗ್ತದೆ, ಅವರಿಗೂ ಡಿಸ್ಟರ್ಬೆನ್ಸ್ ಆಗ್ತದೆ. ಸೊ ಅದಕ್ಕೆ ಹಿಂದಿನವರೆಲ್ಲ ಅದಕ್ಕೆ ಹಾಗೆ ಮಡಿ ಮೈಲಿಗೆ ಕಾನ್ಸೆಪ್ಟ್ ಅನ್ನ ಯಾಕೆ ತಂದ್ರು ಅಂತಂದ್ರೆ ಇದೇ ಉದ್ದೇಶದಿಂದ. ನಾವು ಹೊರಗಡೆ ಎಲ್ಲ ಹೋಗಿ ಬಂದ್ರೆ ಮನೆ ಒಳಗೆ ಎಲ್ಲ, ಮನೆ ಬಚ್ಚಲು ಮನೆ ಮನೆ ಮೊದ್ಲು ಮೊದ್ಲಿಗೆಲ್ಲ ಬಚ್ಚಲು ಮನೆ ಒಳಗೆ ಒಳಗೆ ಇಡ್ತಾ ಇರ್ಲಿಲ್ಲ, ಹೊರಗೆ ಇಡ್ತಾ ಇದ್ರು. ಅದು ನೆಗೆಟಿವ್ ಶಕ್ತಿಗಳು. ಬಚ್ಚಲು ಮನೆ ಅನ್ನೋದು ಅದೊಂದು ನೆಗೆಟಿವ್, ಅರ್ಥ ಆಯ್ತಲ್ಲ? ಆ ಮೊದಲು ಅವ್ರು ಬಚ್ಚಲು ಮನೆಗೆ ಹೋಗ್ಬೇಕು, ಬಚ್ಚಲು ಮನೆಗೆ ಹೋಗಿ ಆಯ್ತಾ ಅಲ್ಲಿ ಸ್ನಾನ ಮಾಡಿ ಅಲ್ಲೇ ಬಟ್ಟೆ ತೆಗೆದಿಟ್ಟು ಒಳ್ಳೆ ಶುದ್ಧವಾದ ತೊಳೆದ ಬಟ್ಟೆ ಹಾಕೊಂಡು ಬರ್ಬೇಕು. ಇವತ್ತಿಗೂ ಕೂಡ ಈ ಅಗ್ರಹಾರಗಳಲ್ಲಿ ಅಥವಾ ಕೆಲವು ಸಂಪ್ರದಾಯಬದ್ಧವಾದ ಏನು ಮನೆತನಗಳಲ್ಲಿ ಇವತ್ತಿಗೂ ಅದಿದೆ. ಅದನ್ನ ನಾವೇನಂತೀವಿ, ಅದಕ್ಕೆ ಟೈಟಲ್ ಕೊಡ್ತೀವಿ, ಇವ್ರು ಭಾರಿ ಸಂಪ್ರದಾಯವಾದಿಗಳು, ಆ ಹಾಗೆ ಹೀಗೆ. ಬಟ್ ಅಂದ್ರೆ ಹಿಂದಿನವರು ಅದನ್ನ ಯಾಕೆ ಆ ಕಾನ್ಸೆಪ್ಟ್ ಮಾಡಿದ್ರು ಅಂದ್ರೆ ಇದೇ ಇದೇ ಕಾನ್ಸೆಪ್ಟ್. ಅದು ನಮ್ಮ ಆಹಾರ ಪೊಲ್ಯೂಟ್ ಮಾಡಿರ್ತದೆ. ಆ ಆಹಾರ ಪೊಲ್ಯೂಟ್ ಆದಾಗ ಅದ ಎಲ್ಲರ ನಮ್ಮ ನಮಗ್ ಮಾತ್ರ ಡಿಸ್ಟರ್ಬೆನ್ಸ್ ಮಾಡೋದಲ್ಲ, ನಮ್ಮ ಸಮು ಸಮುದಾಯ, ನಮ್ಮ ಸುತ್ತಮುತ್ತ ಇರುವ ಪ್ರತಿಯೊಬ್ಬರಿಗೂ ಕೂಡ ಅದು ಡಿಸ್ಟರ್ಬ್ ಆಗ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು, ಸ್ನಾನ ಮಾಡುವುದು ಒಂದು ಬೆಸ್ಟ್ ಅದಕ್ಕೆ ಸೊಲ್ಯೂಷನ್. ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಆ ಸ್ನಾನ ಎರಡು ಸಾರಿ ಸ್ನಾನ ಮಾಡುವ ಅಭ್ಯಾಸ ಇಟ್ಕೊಳ್ಳೇಬೇಕು. ಇದಕ್ಕಿಂತ ಜಾಸ್ತಿ ಬೇಕಾದ್ರೆ ನಾವು ಮಾಡ್ತೀವಿ ಅಂದ್ರೆ ಏನು ಅಭ್ಯಂತರ ಇಲ್ಲ. ಹ್ಮ್ ಆದ್ರೆ ಕನಿಷ್ಠ ಎರಡು ಎರಡಾದ್ರೂ ಸ್ನಾನ ಮಾಡ್ಲೇಬೇಕು. ಇಲ್ಲ ಸ್ವಾಮಿ ನಮ್ಗೆ ಎರಡೆಲ್ಲ ಮಾಡೋಕ್ಕಾಗಲ್ಲ, ನಾವು ಒಂದೇ ಮಾಡೋದು ಅಂದ್ರೆ ಬೆಳಗ್ಗೆದ್ ಬಿಟ್ರು ಪರವಾಗಿಲ್ಲ, ಸಂಜೆ ಮಾತ್ರ ಕಡ್ಡಾಯವಾಗಿ ಸಂಜೆ ಸ್ನಾನ ಮಾಡ್ಲೇಬೇಕು. ಯಾಕೆಂದ್ರೆ ಸಂಜೆ ಏನು ಆಮೇಲೆ ಎಲ್ಲ ಸು ಸುತ್ತಾಡೋದು ಹಗಲು ಟೈಮ್ ಅಲ್ವಾ, ಎಲ್ಲ ಸುತ್ತಾಡಿ ಮನೆ ಹೊರಗಡೆ ಎಲ್ಲ ಹೋಗಿ ಅಕ್ಕಪಕ್ಕದವ್ರ ಹತ್ರ ಮಾತಾಡಿ ಡಿಸ್ಕಸ್ ಮಾಡಿ ಅವ್ರ ಹಂಗಂತೆ ಹಿಂಗಂತೆ ಅದಂತೆ ಇದಂತೆ ಅಂತ ಎಲ್ಲ ಆಗಿ ಎಲ್ಲ ನೆಗೆಟಿವ್ ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ಅದೆಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಸ್ನಾನ ಮಾಡಿಬಿಟ್ರೆ ಫ್ರೆಶ್ನೆಸ್ ನಿಮಗೆ ಫೀಲ್ ಆಗ್ತದೆ. ಹಾಗೆ ಆ ಆದಷ್ಟು ಅಭ್ಯಾಸ ಇಟ್ಕೊಳ್ಬೇಕು. ಆಮೇಲೆ ಆದಷ್ಟು ತೊಳೆದ ಬಟ್ಟೆಗಳನ್ನೇ ಹಾಕೊಳ್ಬೇಕು, ಆಯ್ತಾ? ಉದಾಹರಣೆಗೆ ಈಗ ಮನೇಲಿರುವಾಗ ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಹ್ಮ್ ನಿನ್ನೆ ಹಾಕೊಂಡಿರೋ ಬಟ್ಟೆಗಳನ್ನೇ ಇವತ್ತು ಹಾಕೊಳ್ಳೋದು, ಏನ್ ಜಾಸ್ತಿ ಕೊಳೆಯಾಗಿಲ್ಲ, ನಿನ್ನೆ ಸ್ವಲ್ಪ ಹೊತ್ತು ಹಾಕೊಂಡಿದ್ದೆ ಅಂತ ಹಾಕೊಳ್ಳೋದು, ಹೀಗೆಲ್ಲ ಒಂದು ಸಾರಿ ಹಾಕಿದ ಮೇಲೆ ಮತ್ತೆ ಆ ಬಟ್ಟೆ ಹಾಕೋಬಾರ್ದು, ಆಯ್ತಾ? ಯಾಕೆಂದ್ರೆ ಬಟ್ಟೆಯು ಕೂಡ ಅದು ನೆಗೆಟಿವ್ ಆಗಿ ಇದಾಗಿರ್ತದೆ.
ಆಮೇಲೆ ಆಹಾರ ಪದ್ಧತಿ, ಆಹಾರದಲ್ಲಿ ವೆಜಿಟೇರಿಯನ್ ನಾನ್ ವೆಜ್ ಅಂತ ಇಲ್ಲ. ಆಹಾರದಲ್ಲಿ ಎಷ್ಟು ವಿಧ ಅಂತಂದ್ರೆ ನಾವೆಲ್ಲ ಹೇಳೋದೇನು ಎರಡು ವಿಧ ಅಂತ ಹೇಳ್ತೀವಿ, ಒಂದು ವೆಜ್ ನಾನ್ ವೆಜ್. ಆಹಾರದಲ್ಲಿ ವೆಜ್ ನಾನ್ ವೆಜ್ ಅಂತ ಆಹಾರದಲ್ಲಿ ವಿಭಾಗಗಳಿಲ್ಲ. ಆಹಾರದಲ್ಲಿ ಯಾವ ರೀತಿ ವಿಭಾಗ ಅಂತಂದ್ರೆ ಸಾತ್ವಿಕ, ರಾಜಸ, ತಾಮಸ ಆಹಾರ ಅಂತ ಮೂರು ತರದ ಆಹಾರ ಇದ್ದಾವೆ. ಅರ್ಥ ಆಯ್ತಾ? ಹಾಗಾಗಿ ನಾವು ಯಾವಾಗ್ಲೂ ಸಾತ್ವಿಕ ಆಹಾರವನ್ನೇ ಸ್ವೀಕಾರ ಮಾಡಬೇಕು. ತಾಮಸ ಆಹಾರ ಅಂದ್ರೆ ಏನು? ಒಂದು ವಾರ ಇಟ್ಕೊಂಡು ತಿನ್ನೋದು, ಆಯ್ತು. ಸುಮ್ಮನೆ ಉಳಿದ ತಕ್ಷಣ ಅದನ್ನ ಹೋಗಿ ಫ್ರಿಜ್ಜಲ್ಲಿ ಇಡೋದು, ತಗೊಂಡು ಬಂದು ಇಲ್ಲ ಒಂದ್ ಎರಡ್ ಮೂರು ದಿನ ಬಿಟ್ಟು ತಿನ್ನೋದು, ಒಂದೇ ಸರಿ ತಿನ್ನಕ್ಕಾಗೋಲ್ಲ ಅಂತ ಹೇಳಿ ಇಟ್ಟು ಇಟ್ಟು ತಿನ್ನೋದು, ಅದೆಲ್ಲ ತಾಮಸ ಆಹಾರ. ತುಂಬಾ ಖಾರ, ತುಂಬಾ ಹುಳಿ, ಆ, ಆಮೇಲೆ ತುಂಬಾ ಉಪ್ಪು, ಇದೆಲ್ಲ ಹಾಕಿ ತಿನ್ನೋದು, ಇದೆಲ್ಲ ತಾಮಸ ಆಹಾರಗಳು. ಇದು ನಿಮ್ಮ ಮಾನಸಿಕ ಮನಸ್ಥಿತಿಯನ್ನ ಹಾಳು ಮಾಡುತ್ತದೆ, ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತದೆ. ನೀವು ನೋಡಿ, ಇದು ಸುಮ್ಮನೆ ಅಲ್ಲ. ನೀವು ಬಹಳ ಖಾರ ತಿಂದ್ರೆ ಏನಾದ್ರೂ ಸಮಾಧಾನ ಇರ್ತದೆ, ಬಹಳ ಹುಳಿ ತಿಂದ್ರೆ ಏನಾಗ್ತದೆ, ಸಮಾಧಾನ ಇರ್ತದೆ, ಹುಳಿ ತೇಗ ಶುರುವಾಗ್ತದೆ. ಬಹಳ ಖಾರ ತಿಂದ್ರೆ ಹೊಟ್ಟೆ ಉರಿ ಶುರುವಾಗ್ತದೆ ಅಲ್ವಾ? ಎಲ್ಲ ತಾಮಸ ಆಹಾರ ನಿಮಗೆ. ಅಂದ್ರೆ ಇದು ಫಿಸಿಕಲಿನೇ ಡಿಸ್ಟರ್ಬ್ ಆಗ್ತಾ ಇದೆ, ಇನ್ನು ಮಾನಸಿಕವಾಗಿ ಕೂಡ ಅದು ಡಿಸ್ಟರ್ಬ್ ಮಾಡ್ತದೆ. ತುಂಬಾ ನಾಲ್ಕೈದು ದಿವಸದ್ದೆಲ್ಲ ತಿಂದ್ರೆ ನಿಮಗೆ ನಿಜವಾಗ್ಲೂ ಚೆನ್ನಾಗ್ ಅದು ಇಷ್ಟ ಆಗ್ತದೆ. ಅದ್ರಲ್ಲೂ ಈಗ ಇತ್ತೀಚೆಗಂತೂ ಅದು ಫ್ರಿಡ್ಜ್ ಅಲ್ಲಿ ಇಟ್ಟು ತಿನ್ನುವ ಮ- ಆ ಬುದ್ಧಿ ಯಾವುದೇ ಕಾರಣಕ್ಕೂ ಅದು ಒಳ್ಳೇದಲ್ಲ. ಹ್ಮ್? ಹಾಗಾಗಿ ನಿಮ್ದು ಎಷ್ಟು ಸಾಧ್ಯವಾದ್ರೆ ಅವತ್ತಿನದನ್ನ ಅವತ್ತೇ ಫಿನಿಶ್ ಮಾಡಿಬಿಡ್ಬೇಕು. ಇದೆಲ್ಲ ಏನು ತಾಮಸ ಆಹಾರಗಳು. ಅದು ಸಸ್ಯಾಹಾರ ಆಗಿದ್ರು ಅದು ಮಾಂಸಕ್ಕೆ ಸಮಾನ. ಒಂದು ಮಾಂಸ ತಿಂದ್ರೆ ನಿಮ್ಮ ಮನಸ್ಥಿತಿ ಹೇಗೆ ಡಿಸ್ಟರ್ಬ್ ಆಗ್ತದೋ ಹಾಗೆ ಆ- ಅಷ್ಟೇ ಡಿಸ್ಟರ್ಬೆನ್ಸ್ ನೀವು ತಿನ್ನುವ ಸಸ್ಯಾಹಾರ ಒಂದ್ ವೇಳೆ ಅದು ತಾಮಸವಾಗಿದ್ರೆ ಅದರಲ್ಲೂ ಡಿಸ್ ಅಷ್ಟೇ ಡಿಸ್ಟರ್ಬೆನ್ಸ್ ಆಗ್ತದೆ. ಹಾಗಾಗಿ ಆ ಆ ತರ ತುಂಬಾ ಹಾಳಾಗಿರುವ, ತುಂಬಾ ದಿನ ಆಗಿದೆ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತಲ್ವ ಅಂತ ತಿನ್ನೋದು, ಇದೆಲ್ಲ ಏನಾಗ್ತದೆ, ಆ ನಮ್ಮಲ್ಲಿ ಹ್ಮ್, ಮಾನಸಿಕವಾಗಿ ನಮ್ಮನ್ನು ತುಂಬಾ ಡಿಸ್ಟರ್ಬ್ ಮಾಡ್ತದೆ. ಆಮೇಲೆ ಅದೇ ಈ ಬಹಳ ಬಿಸಿ ಬಿಸಿ ಖಾರ ಹುಳಿ, ಆ ಅಂದ್ರೆ ಸ್ವಲ್ಪ ಸ್ವಲ್ಪ ಓಕೆ, ಆದ್ರೆ ಅತಿ ಖಾರ ತಿನ್ನೋದು, ಅತೀ ಹುಳಿ ತಿನ್ನೋದು, ಅತೀ ಬಿಸಿ ಬಿಸಿ, ಬಿಸಿ ಇಲ್ಲ ಅಂದ್ರೆ ಆಗೋಂಗಿಲ್ಲ, ಇನ್ನು ಅದು ಪಾತ್ರೆ ಇಳಿಸಿರೋಲ್ಲ ಅವಾಗ್ಲೇ ಅದನ್ನ ಸರ್ವ್ ಮಾಡಿ ತಿನ್ನೋದು, ಇದೆಲ್ಲ ಅಷ್ಟು ಬಿಸಿ ಏನಾಗ್ತದೆ, ಬಿಸಿ ಅದೆಲ್ಲ ತಾಮಸ ಆಹಾರ ಅಂತ ಅನಿಸ್ಕೊಳ್ತದೆ. ಇದೆಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ ಆ, ಎಲ್ಲ ಅದ್ರ ಬಗ್ಗೆ ಆಹಾರ ಪದ್ಧತಿ ಹೇಗಿರುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ಹ್ಮ್ ಹಾಗಾಗಿ ಆ ನಾವು ಆದಷ್ಟು ಸಾತ್ವಿಕ ಆಹಾರಗಳನ್ನೇ ಸ್ವೀಕಾರ ಮಾಡಬೇಕು. ಶುದ್ಧವಾದ, ಸಾತ್ವಿಕವಾದ, ಹ್ಮ್, ಎಲ್ಲವೂ ಹಿತಮಿತವಾಗಿರುವ ಹಾಗೆ. ತುಂಬಾ ಗರಂ ಮಸಾಲೆಗಳನ್ನೆಲ್ಲ ಬಳಸೋದು, ಇದೆಲ್ಲ ಸ- ತಾಮಸ ಆಹಾರಗಳಾಗ್ತವೆ.
ಯಾವತ್ತೋ ಒಂದು ದಿನ ಹೆಚ್ಚು ಕಡಿಮೆ ನಡೀತದೆ. ಆಮೇಲೆ ಹೊರಗಡೆ ಹೊರಗಡೆ ಊಟಗಳು, ಗೋಬಿ ಮಂಚೂರಿ, ಹಾ ಪಾನಿಪುರಿ, ಬೇಲ್ಪುರಿ, ಇದೆಲ್ಲ ಇದು ಆಹಾರ ಅಲ್ಲ, ಇದು ಸಗಣಿ, ಇವೆಲ್ಲ ಸಗಣಿ. ಅರ್ಥ ಇದೆಲ್ಲ. ನೀವು ಅಂಗಡಿ ಅಂಗಡಿಗಳನ್ನು ನೋಡಿದ ಕೂಡಲೇ ನಿಮ್ ತಲೆಯಲ್ಲಿ ಬರಬೇಕು ಇದೆಲ್ಲ ಸಗಣಿ ಅಂಗಡಿ ಅಂತ. ಇದು ಪಾನಿಪುರಿ ಅಂಗಡಿ, ಬೇಲ್ಪುರಿ ಅಂಗಡಿ, ಗೋಬಿ ಅಂಗಡಿ ಅಂತ ತಲೆಯಲ್ಲಿ ಬರ್ಬಾರ್ದು. ಅದು ಸಗಣಿನೇ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನಿಮ್ಗೆ ಹಂಗ ಅನಿಸ್ತಾ ಇದೆ. ಸಗಣಿ ತಿಂದ್ರೆ ಏನು ಫೀಲು ಮತ್ತೆ ಏನು ಬದಲಾವಣೆ ನಿಮ್ಮಲ್ಲಿ ಆಗ್ತದೋ ಅದೇ ಬದಲಾವಣೆ ಆ ಗೋಬಿ ತಿಂದಾಗ, ಪಾನಿಪುರಿ ತಿಂದಾಗ, ಬೇಲ್ಪುರಿ ತಿಂದಾಗ, ಹ್ಮ್ ಅದೇ ಬದಲಾವಣೆ ನಿಮ್ಮಲ್ಲಿ ಆಗ್ತದೆ. ಅದು ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ಯಾಕೆಂದ್ರೆ ಯಾವತ್ತು ನಾವು ಸಗಣಿ ತಿಂದಿಲ್ಲಲ್ಲ, ಹಂಗಾಗಿ ಗೊತ್ತಾಗಲ್ಲ. ಆದ್ರೆ ಅದಕ್ಕೆ ಅದು ಹೊರಗಡೆ ಊಟ ಏನಿದೆ ಅದೆಲ್ಲ ಸಗಣಿಗೆ ಸಮ ಇದೆ. ಸಗಣಿ ಅಂದ್ರೆ ದ ನಾನು ಹಸುವಿನ ಸಗಣಿ ಹೇಳ್ತಾ ಇಲ್ಲ, ಮತ್ತೆ ಬೇರೆ ಸಗಣಿ ಹೇಳ್ತಾ ಇದ್ದೀನಿ. ಹಸುವಿನ ಸಗಣಿ ತಿಂದ್ರೆ ಮತ್ತೆ ಅದು ಒಂದ್ ರೀತಿ ಪವಿತ್ರನೇ. ಅರ್ಥ ಆಯ್ತಲ್ಲ? ಕೇಳೋದಕ್ಕೆ ಎಷ್ಟು ಅಸಹ್ಯ ಇದೆ ಅಲ್ವಾ? ಹಾ, ಮತ್ತೆ ನೀವು ದಿನ ಹೋಗಿ ತಿಂತಾ ತಿಂತಾ ಇರ್ತೀರಲ್ವಾ, ಇಷ್ಟಪಟ್ಟು ತಿಂತೀವಲ್ವ, ಮತ್ತೆ ಅದೆಷ್ಟು ಅಸಹ್ಯ ಇರ್ಬೋದು. ಯಾಕೆ ಅಂತಂದ್ರೆ ಅವರು ಮಾಡುವ ಆ ವಸ್ತುಗಳು ಎಲ್ಲಿಂದ ಹೇಗೆ ತಂದಿರ್ತಾರೆ ಗೊತ್ತಿಲ್ಲ. ಪಾನಿಪುರಿ ನಿಮಗೆ ಗೊತ್ತಿಲ್ಲ, ಪಾನಿಪುರಿ ಎಂತ ನೀರಲ್ಲಿ ಅದನ್ನ <laughs> ಮಿಕ್ಸ್ ಮಾಡ್ತಾರೆ, ಆ, ಅದಕ್ಕೆಲ್ಲ ಹೆಂಗ್ ಹಾಕ್ತಾರೆ, ಅವ್ ಏನ್ ಕೈ ಕೈ ಹೆಂಗ್ ಹಾಕಿರ್ತಾರೆ, ಹ್ಮ್ ಅದ್ರಲ್ಲಿ ಬಾರಿ. ನೆಕ್ಸ್ಟ್ ಟೈಮ್ ನೀವು ಅದು ಪಾನಿಪುರಿ ಮಾಡೋದನ್ನ ಗೊತ್ತು ಗೊತ್ತು ಹೆಂಗ್ ಮಾಡ್ತಾರೆ ಅಂತ ತಿಳ್ಕೊಂಡ್ಬಿಟ್ರೆ ಜೀವನದಲ್ಲಿ ಪಾನಿಪುರಿ ಮುಟ್ಟಲ್ಲ ನೀವು. ಹ್ಮ್ ಹಂಗಾಗಿ ಗೋಲ್ಗುಪ್ಪ ಗೋಲ್ಗುಪ್ಪ ಅಂತ ಹೇಳಿ ಪಾನಿಪುರಿ ಆ ಯಾವ ಬಿಸ್ಲೇರಿ ವಾಟರಿಗೂ ಕಡಿಮೆ ಇರಲ್ಲ ಅದು. ಅಷ್ಟು ಪ್ಯೂರ್ ಇರ್ತದೆ. ಹ್ಮ್ ಹಂಗಾಗಿ ಅದೆಲ್ಲ ಏನಾಗ್ತದೆ, ಆಮೇಲೆ ಅವರ ಎಮೋಷನ್ಸ್ ಆ ತಯಾರು ಮಾಡ್ತಾರಲ್ವ, ಅಡಿಗೆ ತಯಾರು ಮಾಡ್ತಾರಲ್ವ, ಅವಾಗ ಅವರಲ್ಲಿ ಯಾವ ರೀತಿಯ ಫೀಲಿಂಗ್ಸ್ ಭಾವನೆಗಳಿರ್ತದೆ ಅದೆಲ್ಲ ಆಹಾರದಲ್ಲಿ ಇರ್ತದೆ. ಆಮೇಲೆ ಆ ಸಂಪೂರ್ಣ ಹ್ಮ್ ಅವರು ಬಳಸುವಂತ ಆಹಾರ ಪ- ಏನು ಪದಾರ್ಥಗಳು, ಆ ಆಮೇಲೆ ಆ ಬೀದಿಯಲ್ಲಿ ಇಟ್ಕೊಂಡು ಮಾಡುವಾಗ ಏನಾಗ್ತದೆ, ಆ ಅಲ್ಲಿ ಹೋಗುವ ಬರುವ ಜನರ ಕಣ್ಣೆಲ್ಲ ಅದ್ರ ಮೇಲೆ ಬೀಳ್ತಾ ಇರ್ತದೆ. ಅವರ ಫೀಲಿಂಗ್ಸು, ಅವರ ಎಮೋಷನ್ಸು, ಅವರ ಒಂದು ಥಾಟು ಅದೆಲ್ಲ ಅದು ಅಟ್ರಾಕ್ಟ್ ಮಾಡ್ತಾ ಇರ್ತದೆ ಆಹಾರ. ಅದಕ್ಕೆ ಆಹಾರಕ್ಕೆ ಅಷ್ಟು ಶಕ್ತಿ ಇದೆ. ಅದೆಲ್ಲ ನಾವು ಅದನ್ನು ತಿಂದಾಗ ಏನಾಗ್ತದೆ, ನಮ್ಮಲ್ಲಿ ಆ ಮಾನಸಿಕ ಸ್ಥಿ- ಆ ಮತ್ತೆ ಆ ಇದು ಹಾಳಾಗ್ತದೆ, ದೈಹಿಕವಾಗಿ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಅನ್ನೋದು ಜಾಸ್ತಿ ಆಗ್ತದೆ. ಹಾಗಾಗಿ ಆಹಾರ ಪದ್ಧತಿ ಅನ್ನೋದು ಕೂಡ ಆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ನಮಗೆ ಅವೇರ್ನೆಸ್ ಇರ್ಬೇಕು. ಏನು ಒಂದ್ ಈ ಒಂದಿನ ತಿಂದ್ರೆ ಏನಾಗ್ತದೆ ಅಂತ ನಾವು ಆ, ಅರ್ಥ ಹೇಳಬಾರ್ದು, ಅನ್ಕೋಬಾರ್ದು.
ಉದಾಹರಣೆಗೆ ನಾವು ಒಂದಿನ ತಿಂದ್ರೆ ಏನಾಗ್ತದೆ ಅಂತ ಸಗಣಿ ತಿಂತೀವ ಅಲ್ವಾ? ಅಲ್ಲ, ಒಂದಿನ ಅಲ್ವಾ ಅಂತ ಹೇಳಿ ಏನಾದ್ರೂ ತಿಂತೀವ? ಇಲ್ಲ. ಅಥವಾ ಸ್ವಲ್ಪ ತಿಂದ್ರೆ ಏನಾಗ್ತದೆ ಅಂತ ಏನಾದ್ರೂ ತಿಂತೀವ? ಇಲ್ಲ. ಹಾಗೆ ಆ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಅವೇರ್ನೆಸ್ ಇರಬೇಕು. ಆದಷ್ಟು ಆ ಶುದ್ಧವಾಗಿ ಬೆಳ್ಳುಳ್ಳಿಗಳನ್ನ ಅವಾಯ್ಡ್ ಮಾಡೋದು, ಅನಿವಾರ್ಯವಾಗಿ ಏನೋ ಒನ್ ಟೈಮ್ ತಿನ್ನಲೇಬೇಕಾದಂಥ ಪರಿಸ್ಥಿತಿ ಬಂತು ಅಂದ್ರೆ ಏನ್ ಮಾಡೋಂಗಿಲ್ಲ. ಆದ್ರೆ ಇಷ್ಟಪಟ್ಟು ಆಹಾ ಮತ್ತೆ ಮತ್ತೆ ಬಯಸಿ ಹೋಗಿ ತಿನ್ನುವುದು, ಇಷ್ಟಪಟ್ಟು ತಿನ್ನುವುದು. ಕೊನೆ ಪಕ್ಷ ನೀವು ಹೊರಗಡೆ ಹೋಗುವಾಗ ಆ, ಎಲ್ಲೂ ಆಹಾರ ಸಿಗೋಲ್ಲ ಅಂದ್ರೆ ಜಸ್ಟ್ ನೀವೇನು ಅಡಿಗೆ ಮಾಡ್ಕೊಂಡೇ ಹೋಗ್ಬೇಕಂತಿನಿಲ್ಲ. ಒಂದ್ ಬಾಕ್ಸಲ್ಲಿ ಸುಮ್ನೆ ಬರೀ ವೈಟ್ ರೈಸ್ ತಗೊಂಡು ಹೋದ್ರು ಸಾಕು. ಎಲ್ಲೋ ಯಾವ್ದೋ ಅಂಗಡಿಲಿ ಮೊಸರು ಹಾಲು ಏನೋ ಸಿಗ್ತದೆ, ತಗೊಂಡು ಅಲ್ಲಿ ಊಟ ಮಾಡ್ಬೋದು ಅಲ್ವಾ ನೀವು? ಯಾಕೆಂದ್ರೆ ಆ ಆ, ಆಮೇಲೆ ಅದೇ ಮೊಸರನ್ನ ತಗೊಂಡು ಬೇಕಾದ್ರೆ ನೀವು ರೈಸಲ್ಲಿ ಬುತ್ತಿ ತರ ಕಟ್ಕೊಂಡು ಹೋದ್ರೆ ಎರಡ್ ಮೂರ್ ದಿನಗಟ್ಲೆ ಬೇಕಾದ್ರೆ ಹಾಗೆ ಇರುತ್ತೆ. ನಮ್ಮಲ್ಲಿ ಮಾಡ್ತಾರೆ ಬುತ್ತಿ ಅಂತ ಹೇಳಿ, ಈಗ ದೂರ ದೂರ ಹೋಗೋರು ಅವಾಗ ಮಾಡ್ತಾ ಇದ್ರು. ಆ ಮೊಸರಲ್ಲಿ ಅದ್ ಚೆನ್ನಾಗಿ ಆ ರೈಸ್ ಎಲ್ಲ ಗಟ್ಟಿ ಗಟ್ಟಿ ರೈಸ್ ಮಾಡಿ ಅದನ್ನೆಲ್ಲ ಮೆಂದು ಆ ಹುಳಿ ಮೊಸರಲ್ಲಿ ಹಾಕಿ ಕಟ್ತಾರೆ. ಅದು ಮೂರು ಎರಡು ಮೂರು ದಿವಸ ಆದ್ರೂ ಏನೂ ಆಗಲ್ಲ, ಚೆನ್ನಾಗಿರ್ತದೆ. ಹಾಗೆ ನಾವು ಹೊರಗಡೆ ಹೋದಾಗಲೂ ಕೂಡ ಅಷ್ಟೇ, ನಮ್ಮ ಆಹಾರ ಅಲ್ಲಿ ನಾವು ಆದಷ್ಟು ಶುದ್ಧವಾದ ಆಹಾರ ಸಿಗ್ತದಾ ಇಲ್ಲ ಅಂತ ಪ್ಲಾನ್ ಮಾಡಿ ಆ ನಾವು ತಿನ್ನು ಅದೇ ಇದ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಇದರಲ್ಲಿ ಗದಗಲ್ಲಿ ಲಾಸ್ಟಿಗೆ ರಾ ಅವತ್ತು ವಾಪಸ್ ಬೆಳಗ್ಗೆ ಹೋಗುವಾಗ ಅದಕ್ಕೆ ನಾವು ಆ, ಏನು ಆ ಪಲಾವು ಮತ್ತೆ ಇದನ್ನ ಮಾಡಿಸಿದ್ವಿ. ಯಾಕೆ ಅಂತಂದ್ರೆ ಎಲ್ಲಾ ಧ್ಯಾನಿಗಳು ಹೊರ ದಿನಪೂರ್ತಿ ಜರ್ನಿ ಮಾಡೋರು, ದೂರ ದೂರ ಹೋಗೋರು ಇರ್ತಾರೆ. ಮಧ್ಯ ಮಧ್ಯೆ ಅವ್ರು ಏನೇನೋ ಆಹಾರ ತಿನ್ನೋಲ್ಲ, ತಿಂದು ಡಿಸ್ಟರ್ಬ್ ಆಗ್ಬಾರ್ದು. ಚೆನ್ನಾಗಿ ಸಾತ್ವಿಕವಾದ ಆಹಾರನೇ ತಿನ್ಕೊಂಡು ಮನೆಗೆ ಹೋಗ್ಲಿ ಅನ್ನೋ ಉದ್ದೇಶದಿಂದ ಅಲ್ವಾ? ಹಾಗೆ ಎಲ್ಲರೂ ಅದನ್ನು ನಾವು ಕಡ್ಡಾಯವಾಗಿ ಹಂಗೆ ಬರೀ ಧ್ಯಾನ ಅಂತಂದ್ರೆ ಧ್ಯಾನ ಒಂದೇ ಮಾಡೋದು ಅಂತ ಅರ್ಥ ಅಲ್ಲ. ಧ್ಯಾನ ಧ್ಯಾನಿಗಳು ಅಂದ್ಮೇಲೆ ಅವನ್ನೆಲ್ಲ ಯಮ ನಿಯಮಗಳನ್ನ, ಕೆಲವು ಆ, ನಿಯಮಗಳನ್ನ ನಾವು ಪಾಲಿಸ್ಬೇಕು. ಅವಾಗ ಅದು ವರ್ಕ್ ಆಗ್ತದೆ. ಇಲ್ಲ ಅಂದ್ರೆ ನಾನು ಬರೀ ಸ್ವಾಮಿ ಧ್ಯಾನ ಮಾಡ್ತಾ ಇದ್ದೀನಿ, ನಂದು ಹಂಗಾಗ್ತಾ ಇದೆ, ಹಿಂಗಾಗ್ತಾ ಇಲ್ಲ, ಎಲ್ಲರಿಗೂ ಆಗ್ತಾ ಇದೆ, ನಮ್ಗಾಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಅದು ಆಗೋಲ್ಲ. ಹ್ಮ್ ನಾವು ಧ್ಯಾನ ಮಾಡುವುದರ ಜೊತೆಗೆ ನಮ್ಮ ನಡೆ ನುಡಿ, ನಮ್ಮ ಹಾವ ಭಾವ, ನಮ್ಮ ಬದುಕಿನ ಶೈಲಿ, ನಾವು ಹೇಗೆ ಬೈ ಬದುಕ್ತಾ ಇದ್ದೀವಿ, ನಮ್ಮ ಮಾತುಗಾರಿಕೆ, ನಮ್ಮ ಆಲೋಚನಾ ಶ್- ವಿಚಾರ, ನಮ್ಮ ಆಹಾರ ಪದ್ಧತಿ, ನಾವು ಸಮಾಜವನ್ನು ನೋಡುವ ದೃಷ್ಟಿಕೋನ, ಆ, ಇವೆಲ್ಲವೂ, ಆ, ಮತ್ತೆ ನಮ್ಮಲ್ಲಿ ನಮ್ಮ ಬಗ್ಗೆ ನಮಗೆ ಇರುವಂತಹ ಗೌರವ, ಆ, ಮತ್ತೆ ಆಲೋಚ ನಮ್ಮ ಆಲೋಚನೆಗಳು ಹೇಗೆ, ನಾವು ಎಷ್ಟು ಪಾಸಿಟಿವ್ ಆಗಿದ್ದೀವಿ, ಸೊ ಎಷ್ಟು ನಮ್ಮ ಲೈಫನ್ನು ಎಷ್ಟು ಪಾಸಿಟಿವ್ ಆಗಿ ನಾವು ನೋಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಅವೆಲ್ಲ ಡಿಪೆಂಡ್ ಆಗ್ತದೆ.
ಹಾಗಾಗಿ ಎಲ್ಲರೂ ಇನ್ನು ಮುಂದೆ ಅದನ್ನು ಫಾಲೋ ಮಾಡಿ. ತುಂಬ ಜನರಿಗೆ ಮಾಸ್ಟರ್ಸ್ ಈಗಾಗಲೇ ಪಾಸ್ಟ್ ಲೈಫ್ ಗೊತ್ತಾಗಿದೆ. ಇನ್ನೂ ನೀವು ಇನ್ನೂ ಟೈಮ್ ಇರ್ತದೆ, ಕಂಟಿನ್ಯೂ ಅವಾಗೆಲ್ಲ ಕಂಪ್ಲೀಟ್ ಕಂಟಿನ್ಯೂ ಮಾಡಿ. ಸಾಧ್ಯವಾದರೆ ನಾವು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒನ್ ಟು ಒನ್ ಮತ್ತು ನಮ್ಮ ಲೈವ್ ವರ್ಕ್ಶಾಪ್ಗಳೇನಿರ್ತದೆ ಅಲ್ಲಿ ನಾವು ಲೈವ್ ಆಗಿ ಮಾಡಿಸೋಣ. ಅವಾಗ ತುಂಬ ಜನರಿಗೆ ಸಂಪೂರ್ಣವಾಗಿ ಅದು ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತೆ. ಲೈವ್ ಮಾಡಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ನಿಮ್ಮ ಪಾಸ್ಟ್ ಲೈಫ್ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಅದನ್ನು ನಾವು ಯಾರು ಅಲ್ಲಿ ಧ್ಯಾನ ಯಜ್ಞಗಳನ್ನು ಅಟೆಂಡ್ ಮಾಡ್ತಾರೆ ಅವರಿಗೆ ಆ ಭಾಗ್ಯ ಸಿಗ್ತದೆ, ಆಯಿತಾ? ನೀವು ನಿಮ್ಮ ಪಾಸ್ಟ್ ಲೈಫ್ ತಿಳ್ಕೊಳ್ಳೋಕ್ಕಾಗಿ ಆದ್ರೂ ಬರಬೇಕು. ಹ್ಮ್ ಹಾಗಾಗಿ ನೆಕ್ಸ್ಟ್ ಟೈಮ್ ಇರುವಾಗ ಅಟೆಂಡ್ ಮಾಡಿ, ಆಯಿತಾ? ಆಮೇಲೆ ಚಿಕ್ಕೋಡಿ ಧ್ಯಾನ ಮಹಾಯಜ್ಞದ್ದು ನಾವು ರಿಜಿಸ್ಟ್ರೇಷನ್ ಬಿಟ್ಟಿದ್ದೀವಿ, ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಎಲ್ಲರಿಗೂ ಅದನ್ನು ಶೇರ್ ಮಾಡಿ. ಓಕೆ, ಎಲ್ಲೆಲ್ಲ ಬೇರೆ ಬೇರೆ ಗ್ರೂಪ್ಗಳಿಗೆಲ್ಲ ನೀವು ಶೇರ್ ಮಾಡಿ, ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಎಲ್ಲರೂ, ಯಾಕೆಂದರೆ ನಮಗೂ ಒಂದು ಟ್ರ್ಯಾಕ್ ಅನ್ನೋದು ಸಿಗುತ್ತೆ. ಆಮೇಲೆ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಎಲ್ಲರೂ ಎಲ್ಲರೂ ಇವತ್ತೇ ಸಿಂಪಲ್ ಇದೆ ಅದು ಫಾರ್ಮು, ಗೂಗಲ್ ಫಾರ್ಮ್ ಇರ್ತದೆ, ಎಲ್ಲರೂ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. Okay, thank you. ಎಲ್ಲರೂ ಈಗ ನಾವು ವಾಟರ್ ರೆಡಿ ಮಾಡ್ಕೊಳ್ಳಿ, ನಾವು ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡೋಣ.